Hi friends, welcome to my channel. Friends, ಇದನ್ನು ನಾವು ಮೊಳಕೆ ಕಾಳು ಸಾಂಬಾರು ಮಾಡೋದು ನೋಡೋದು ಹೇಗೆ ಅಂತ ನೋಡಿ. ನಮ್ಮದೇ ಗಿಡದಲ್ಲಿ 3 ಬದನೆಕಾಯಿ ಬಿಟ್ಟಿದ್ದು ಬದನೆಕಾಯಿನ ಅದನ್ನು ನಾನು ಈಗ ಗಿಡದಲ್ಲಿ ಕೀಳ್ತಾ ಇದ್ದೀನಿ. ಫ್ರೆಶ್ ಆಗಿರುತ್ತೆ, ಚೆನ್ನಾಗಿದೆ. ಹಾಗಾಗಿ ಒಂದು ಗಿಡ ಹಾಕಿದ್ವಿ. ಉದ್ದ ಬಿಳಿ ಬದನೆಕಾಯಿ ಅಂತಾರಲ್ಲ, ಅದು ತುಂಬ ಚೆನ್ನಾಗಿದೆ ಮತ್ತು ತುಂಬ ಚೆನ್ನಾಗಿ ಬಂದಿದೆ ಕಾಯಿ ಕೂಡ. ಯಾವುದೇ ರೀತಿ ಹುಳ ಹೊಡೆದಿಲ್ಲ, ಗಿಡಕ್ಕೆ ಹುಳ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ದೊಡ್ಡ ಕಾಯಿ, ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ಮಾಡಿದ್ರೆ. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ 3 ಕಾಯಿ ಬಿಟ್ಟಿತ್ತದು, ಅದಕ್ಕೆ ಹಾಗಾಗಿ ಬಿಡಿಸಿದ್ದೀವಿ. ಹಿಂಗೆ ತಕ್ಷಣ ಬೇಕು ಅಂದಾಗ ಇದು ನಾವು ಹಿತ್ತಲಲ್ಲಿ ಈ ರೀತಿ ಹಾಕೊಂಡ್ರೆ ಏನಾದ್ರು ಎಮರ್ಜೆನ್ಸಿ ಬೇಕು ಅಂದರೆ ತರಕಾರಿ ನಾವು ಹಾಗೆ ಕಿತ್ತು ಬಿಡಿಸ್ಬೋದು. ನೋಡಿ 3 ಇದೆ. ಈಗ ನಾನು ಮೊಳಕೆ ಕಾಳು ತೊಗೋತಾ ಇದ್ದೀನಿ. ಅದಕ್ಕೆ ನೋಡಿ ಮೊಳಕೆ ಕಾಳು ಇಟ್ಟಿದ್ದೀನಿ. ಈ ರೀತಿ ಕಡಲೆಕಾಳು ಮತ್ತು ಹುರುಳಿಕಾಳು, ಇದು ಹಸಿರು ಕಾಳು, ಅದು ಮೂರನ್ನೂ ಕೂಡ ನಾನು ಮಾಡಿಟ್ಟಿದ್ದೀನಿ ಅದನ್ನು ಮೊಳಕೆನ. ಇವಾಗ ಇದ್ರ ಜೊತೆಗೆ ಮನೇಲಿ ಎರಡು ಮೂರು ಕಪ್ ಅದನ್ನೇ ಇತ್ತು, ಬ್ಲ್ಯಾಕ್ ಬ್ರಿಂಜಲ್, ಅದನ್ನು ಕೂಡ ಹಾಕಿದ್ದೀನಿ. ಈಗ ನಾನು ತೆಂಗಿನಕಾಯಿ ರುಬ್ಬೋದಕ್ಕೆ ತೆಂಗಿನಕಾಯಿ, ಈರುಳ್ಳಿ ಮತ್ತು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಬದನೆಕಾಯಿ ಜೊತೆ ಕಾಂಬಿನೇಷನ್ ತೊಗೊಂಡಿದ್ದೀನಿ ಆಲೂಗೆಡ್ಡೆನ. ತುಂಬ ಟೇಸ್ಟಿಯಾಗಿ ಮಾಡ್ಬೋದು ಕಡಿಮೆ ಟೈಮಲ್ಲಿ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಮತ್ತು ಹೆವಿ ಪ್ರೋಟೀನ್ ಇದು ಮೊಳಕೆ ಕಾಳು, ಹಾಗಾಗಿ ಮಕ್ಕಳಿಗೆಲ್ಲ ಮಾಡಿಕೊಡಿ, ನೀವು ಕೂಡ ತಿನ್ನಿ. ಇವಾಗ ನೋಡಿ ರುಬ್ಬೋದಕ್ಕೆ ಈರುಳ್ಳಿ ತೊಗೋತಾ ಇದ್ದೀನಿ ನಾನು. ಆನಿಯನ್ ಹಾಕ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ಳೋಣ. ತುಂಬ ಈಸಿ, ಏನು ಜಾಸ್ತಿ ಏನು. ಸ್ವಲ್ಪ ಅರಿಶಿಣನ ಕೂಡ ಸೇರಿಸ್ಕೊಂಡಿದ್ದೀನಿ. ಅರಿಶಿಣನ ಹಾಗೆ ಸ್ವಲ್ಪ ನೀರು ಹಾಕೊಂಡಿದ್ದು ರುಬ್ಕೊಂಡು ಇಟ್ಕೊಳ್ಳೋಣ. ನೋಡಿ ರುಬ್ಬಾಗಿದೆ. ಈಗ ನಾವು ರುಬ್ಬೋದಕ್ಕೆ ತೆಂಗಿನಕಾಯಿ, ಸ್ವಲ್ಪ ತೆಂಗಿನಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಗಾಗಿ ನೋಡಿ ಇದೇ ಮೇಯ್ನು ನಮಗೆ. ಇದು ಹಾಕಿದ್ರೆ ಹುಚ್ಚೆಳ್ಳನ್ನ ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ ಚಿಕನ್ ಸಾಂಬಾರು ರೀತಿ. ರುಬ್ಬೋದಕ್ಕೆ ಟೊಮೆಟೊ, ಚಕ್ಕೆ, ಲವಂಗ ಅಷ್ಟೇ, 2 ಚಕ್ಕೆ 2 ಲವಂಗ ಚಿಕ್ಕ ಚಿಕ್ಕದು. ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಳೋಣ. ನೋಡಿ ರುಬ್ಬಾಗಿದೆ. ಇದಕ್ಕೆ ಸಾಂಬಾರು ಪೌಡ್ರ್ ಇದೆಯಲ್ಲ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಮತ್ತೆ ಹಾಗೆ ರುಬ್ಕೊಳ್ಳೋಣ. ಈ ಸಾಂಬಾರು ನಾವು ಹುಚ್ಚೆಳ್ಳು ಹಾಕೋದ್ರಿಂದ ತುಂಬ ಮಟನ್ ಸ್ಮೆಲ್ ಬರ್ತಿದೆ. ನೋಡಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ನಾವು ಒಂದು ಪಾನ್ಗೆ ತುಪ್ಪ ಹಾಕಿದ್ದೀನಿ, ನಾನು ಆಯಿಲ್ ಹಾಕಿಲ್ಲ. ತುಪ್ಪ ಹಾಕಿ ರುಬ್ಬಿರೋ ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಖಾರನ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೆಲ್ಲನೂ ಫ್ರೈ ಮಾಡೋಣ, ಹಸಿ ವಾಸನೆ ಹೋಗಲಿ ಅಂತ.
ಇವಾಗ ನಾವು ಕಟ್ ಮಾಡಿಟ್ಟಿರೋ ಬ್ರಿಂಜಾಲ್ ಬದನೆಕಾಯಿ ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡೋಣ. ತುಂಬ ಟೇಸ್ಟಿಯಾಗಿ ಬರುತ್ತೆ ಉಪ್ಪು. ನಾವು ಯಾವಾಗಲೂ ಅಷ್ಟೇ, ನೀವೇನಾದ್ರು ಮೊಳಕೆ ಕಾಳು ಸಾಂಬಾರು ಮಾಡಬೇಕಂತಂದಾಗ ಸ್ವಲ್ಪ ಹುಚ್ಚೆಳ್ಳು ಹಾಕೊಳ್ಳಿ. ಹುಚ್ಚೆಳ್ಳು ಹಾಕಿದ್ರೆ ಅದನ್ನು ಟೇಸ್ಟೇ ಡಿಫ್ರೆಂಟು, ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ರೀತಿ ಮನೇಲಿ ಮಾಡಿ. ಮತ್ತು ನಾಟಿ ಕೋಳಿಗೆ ಹಾಕ್ತೀವಲ್ಲ ನಾವು ಚಿಕನ್ಗೆ, ಅದೇ ರೀತಿ ಮಾಡಿದ್ರೆ ಈ ರೀತಿ ಹುಚ್ಚೆಳ್ಳು ಹಾಕಿದ್ರೆ ತುಂಬ ಟೇಸ್ಟಿ. ಮತ್ತು ಹುಚ್ಚೆಳ್ಳು ಕೂಡ ಶಕ್ತಿ, ಬಾಣಂತಿಯರಿಗೆಲ್ಲ ಅದ್ರ ಆಯಲೆಲ್ಲನೂ ಕೊಡ್ತಾರೆ. ಊಟಕ್ಕೆ ಮೆಂತ್ಯ ಮುದ್ದೆ ಮತ್ತು ಅನ್ನ ಸಾಂಬಾರು ಊಟ ಮಾಡುವಾಗೆಲ್ಲ ಅದನ್ನು ಮಾಡಿ ಕೊಡ್ತಾರೆ. ಅದನ್ನು ತೊಗೊಂಡು ಬಂದು ಇಲ್ಲ ಗಾಣದಲ್ಲಿ ಬೀಸಿ ಕೊಡ್ತಾರೆ, ನಡಿ ಸೊಂಟಕ್ಕೆಲ್ಲ ಒಳ್ಳೆಯದು ಅಂತ. ಎಲ್ಲನೂ ಮೊಳಕೆ ಕಾಳು ತೊಳೆದಿಟ್ಟಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡೋಣ. ಹಿಂಗೆ ಈ ರೀತಿ ಫ್ರೈ ಮಾಡಿ ಸ್ವಲ್ಪ ಅದಕ್ಕೆ ನಾನು ಬ್ರೌನ್ ಕಲರ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟು ಇದು ತುಂಬ ಒಳ್ಳೆಯದು, ವೈಟದು ಹಾಕಬಾರ್ದು ಅಂತ, ಬ್ರೌನ್ ಕಲರ್ ಹಾಕಿದ್ರೆ ಒಳ್ಳೆಯದು ಅಂತ ನಾನು ಬ್ರೌನ್ ಕಲರ್ ತೊಗೊಬಂದಿದ್ದೆ. ಅದು ಕೆಜಿ 120. ಅರಳು ಮತ್ತು ನಾವು ಇದನ್ನು ಯೂಸ್ ಮಾಡ್ಬೋದು. ಈಗ ಖಾರ ರುಬ್ಬಿಟ್ಟಿದ್ದೀನಿ ನೋಡಿ, ಅದನ್ನು ಕೂಡ ಇದನ್ನು ಸೇರಿಸ್ಕೊಳ್ಳೋಣ. ಎಲ್ಲನೂ ಸೇರಿಸ್ಕೊಂಡು ಎಲ್ಲನೂ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತವ ಖಾರದ್ದು ಎಲ್ಲನೂ ಫ್ರೈ ಮಾಡಿ ಎಲ್ಲನೂ ಒಂದು ಕಡೆ ಮಿಕ್ಸ್ ಮಾಡಿ ಫ್ರೈ ಮಾಡೋಣ. ತುಂಬ ತುಂಬ ಟೇಸ್ಟಿಯಾಗಿ ಬರುತ್ತೆ ನೋಡಿ. ಒಂದು ಕಡೆಯಿಂದ ಎಲ್ಲ ಫ್ರೈ ಆಗಲಿ. ಇವಾಗ ನಾವು ಸ್ವಲ್ಪ ಜಾರು ತೊಳೆದು ಅದನ್ನು ನೀರನ್ನು ಸೇರಿಸ್ಕೊಳ್ಳೋಣ. ಎಲ್ಲನೂ ಫ್ರೈ ಆಗಿದೆ. ಅದಕ್ಕೆ ಇನ್ನೂ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಫ್ರೈ ಮಾಡೋಣ. ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಮೊಳಕೆ ಕಾಳು ಏಳು ಮಾಡಿಸಿದ್ದು ಕಾಂಬಿನೇಷನ್ನು ಸೂಪರ್ ಟೇಸ್ಟಾಗಿ ಬರುತ್ತೆ. ಅನ್ನ, ಸಾಂಬಾರು, ಮುದ್ದೆ, ಚಪಾತಿ, ರೊಟ್ಟಿ, ಪೂರಿ ಜೊತೆಗೆ ನಾವು ಯಾವುದೇ ರೀತಿ ಇದು ಮಾಡಿದ್ರು ನಾವು ಎಲ್ಲಕ್ಕೂ ಮಿಕ್ಸ್ ಆಗುತ್ತೆ ಇದು. ನೋಡಿ, ನಾವು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳೋಣ. ಇದನ್ನು ಎಲ್ಲ ತಿರುಗಿಕೊಂಡು ಎಲ್ಲನೂ ನೋಡಿ ಸರಿಯಾಗಿದೆ. ಅದ ಗಟ್ಟಿನೂ ಇಲ್ಲ ತೆಳುವೂ ಇಲ್ಲ, ಅಷ್ಟು ಚೆನ್ನಾಗಿದೆ. ಈಗ ಅದಕ್ಕೆ ಒಂದು ವೀಸಲಾದರೂ ಸಾಕು, ಯಾಕೆಂದರೆ ಇಲ್ಲೇ ಒಗ್ಗರಣೆಲೇ ನಾವು ಫ್ರೈ ಮಾಡಿರೋದ್ರಿಂದ ಒಂದು ವೀಸಲಾದರೂ ಆಗುತ್ತೆ. ಈಗ ಸ್ವಲ್ಪ ನೋಡಿ, ಇದೇ ಮೇಯ್ನು. ನಾನೀಗ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ಹಾಕಿದ್ರೆ ತಂಪು ಕೂಡ ಇದು, ತುಂಬ ಟೇಸ್ಟು ಕೂಡ ಡಿಫ್ರೆಂಟಾಗಿರುತ್ತೆ. ಈಗ ಕಾರ್ಯಗಳಲ್ಲಿ ಮಟನ್ ಸಾಂಬಾರಿಗೆಲ್ಲ ಮಾಡಲ್ವ, ಅದೇ ರೀತಿ ನಾವು ಮನೇಲಿ ಈ ರೀತಿ ನಾವೇನೇ ಮಾಡಿದ್ರು ಸಾಂಬಾರಿಗೆ ಸ್ವಲ್ಪ ಹಾಕಿದ್ರೆ ಕಸ್ತೂರಿ ಮೇಥಿ ಅಂದರೆ ನಾವು ಒಣಗಿಸಿ ಇಟ್ಟಿರ್ತೀವಲ್ಲ ಮೆಂತ್ಯ ಸೊಪ್ಪು, ಅದೇನೇ ಕಸ್ತೂರಿ ಮೇಥಿ. ಇವಾಗೆಲ್ಲನೂ ಮಿಕ್ಸ್ ಮಾಡಿ ಎಲ್ಲ ನೋಡಿ ಎಲ್ಲ ಆಗೈತು, ಸೂಪರಾಗಿದೆ ಸಾಂಬಾರು. ನೋಡಿ ಇವಾಗ ಅಡುಗೆ ಮನೇಲಿ ಸ್ವಲ್ಪ ಲೈಟ್ ಸರಿಯಾಗಿ ಇಲ್ಲ, ಇದಾಗ್ತಿರೋದ್ರಿಂದ ಕಿಟಕಿಲಿ ಇರೋದ್ರಿಂದ ಈ ಥರ ಬರ್ತದೆ ಬೆಳಕು. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ನಾವು ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿದೆ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ, ಮಕ್ಕಳಿಗೆಲ್ಲ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ ದೊಡ್ಡವರೆಲ್ಲವ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ವಾ ಸೂಪರಾಗಿದೆ. ನೋಡ್ತಿದ್ರೆ ಹಾಗೆ ಬಾಯಿ ನೀರೇ ಬರ್ತಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊತೀನಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೀಗ ಮುದ್ದೆ ಮುರಿದು ಅದನ್ನು ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು. ನೋಡಿ ಘಮ್ ಅಂತ ಬರ್ತಿದೆ, ಸ್ಮೆಲ್ ಘಮ್ ಅಂತ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಾಯಿದ್ರೆ ನೋಡ್ತಾನೆ ಇರ್ಬೇಕು ಅನಿಸ್ತಿದೆ, ಬಾಯಿ ಚಪ್ಪರ್ಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿದೆ. ಸ್ಮೆಲ್ಲೇ ತಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ. Thank you friends, thank you very much.